Yo royal fam, Jai Shriram, welcome back to another video. Thumbnail ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಇದು ಒಂದು ನಮ್ಮ ಫ್ರೆಂಡ್ಶಿಪ್ ಜೀವನದಲ್ಲಿ ಗೊತ್ತಿರುತ್ತೆ ನಮ್ಮ ಶ್ಯಾಮ್ ಯಾರು ಅಂತ. ನಮ್ಮ ಫ್ರೆಂಡ್ಶಿಪ್ ಜೀವನದಲ್ಲಿ ಒಂದು ಮೆಮೊರಬಲ್ ಡೇ ಪ್ಲಸ್ ಒಂದು ಒಂದು ಅಚೀವ್ಮೆಂಟ್ ಮಾಡ್ತಿರೋ ದಿನ.
ಹೊಸ ಹೆಜ್ಜೆ,
ವೈಡ್ ಆ್ಯಂಗಲ್ ಇಟ್ಕೊಂತ ಅಯ್ಯೋ ಹಾಂ ಒಂದು ಅಚೀವ್ಮೆಂಟ್ ಮಾಡ್ತಾ ಇರೋ ದಿನ. ಏನಪ್ಪ ಅಂದರೆ, ನಾವು ಡಿಪ್ಲೊಮಾ ಇದ್ದಾಗಿಂದನೂ ಟೂ ತೌಸಂಡ್ ಫಿಫ್ಟೀನ್ ಫಿಫ್ಟೀನಲ್ಲಿ ಪ್ಲ್ಯಾನ್ ಅಲ್ಲ, ಫಿಫ್ಟೀನಿಂದನೂ ನಾವು ಪ್ಲ್ಯಾನ್ ಮಾಡ್ತಿದ್ವಿ, ಇಬ್ಬರು ಸೇರಿ ಬಿಸ್ನೆಸ್ ಮಾಡೋಣ, ನಾವು ಆಟೋಮೊಬೈಲ್ ಡಿಪಾರ್ಟ್ಮೆಂಟ್ ಓದಿದ್ವಿ, ಅದ್ರ ರಿಲೇಟೆಡ್ ಮಾಡೋಣ ಅಂತ ತ್ರೀ ಫೋರ್ ಇಯರ್ಸ್ ಪ್ಲ್ಯಾನ್ ಮಾಡಿದ್ವಿ.
ಅದ್ರ ರಿಲೇಟೆಡ್ ಏನಾನ ಮಾಡಬೇಕು ಅಂತ.
ಕೆಲ್ಸಕ್ಕೆ ಸೇರಿದ್ವಿ, ಡೈಲಿ ಸಾಯಂಕಾಲ ಸಿಗೋದು, ಒಂದು ಎಗ್ ಪಫ್ ತೊಗೊಳೋದು, ತಿನ್ಕೊಂಡು ಡಿಸ್ಕಸ್ ಮಾಡೋದು, ಶೋರೂಮ್ ಇಡೋಣ, ಅದು ಮಾಡೋಣ, ಏರ್ಪೋರ್ಟ್ ಹಾಕೋಣ, ನಿಮ್ಮ ಡ್ಯಾಡಿ ಅಕೌಂಟೆಂಟ್ ನೋಡ್ಕೊಂತಾರೆ, ನಾವು ಸರ್ ನಾನು ಬೈಕ್ ನೋಡ್ಕೊಂತೀನಿ, ನೀನು ಕಾರ್ ನೋಡ್ಕೊ, ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ತಿದ್ವಿ.
ಶೋರೂಮ್ ಏರ್ಪೋರ್ಟ್ ರೋಡಲ್ಲಿ ಹಾಕೋಣ, ಅಲ್ಲಿ ಮಾಡೋಣ.
ಸೊ ದೇವ್ರ ದಯೆಯಿಂದ ಆ ಬಿಸ್ನೆಸ್ ಆಗಿಲ್ಲ, ಬಟ್ ಆಟೋಮೊಬೈಲ್ ರಿಲೇಟೆಡ್ ನಮ್ಮ ಬಿಸ್ನೆಸ್ ಗೊತ್ತಲ್ಲ, ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ಸು, ಅದ್ರಲ್ಲಿ ಇವರು ಪಾರ್ಟ್ನರ್ ಆಗಿ ಇವರು ಒಂದು ಗಾಡಿ ತಗೊಂತಿದ್ದಾರೆ. ನಮ್ಮ ಗಾಡಿ ಅನ್ಕೊಳ್ರಿ, ಅವ್ರದ್ದಲ್ಲ, ನಮ್ಮದು, ನಮ್ಮ ಬಿಸ್ನೆಸ್ಸಲ್ಲಿ ಇರ್ತದೆ ಗಾಡಿ, ನಮ್ಮ ಜೊತೆನೇ ಇರ್ತದೆ.
ನಮ್ದು
ನೀವು ಅದ್ರ ರಿಲೇಟೆಡ್ ಬ್ಲಾಗ್ಸ್ ನೋಡ್ತಿರ್ತೀರ. ಯಾವ ಗಾಡಿ ಅಂತ ಹೇಳ್ತೀನಿ ಇದೇ ವಿಡಿಯೋದಲ್ಲಿ. ಶೋರೂಮ್ ಹತ್ರ ಹೋಗ್ಬಿಡೋಣ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಗುರುಗುಂಟೆ ಪಾಳ್ಯಗೆ ಹೋಗ್ತಾ ಇದ್ದೀನಿ, ಯಾರು ಗೆಸ್ ಮಾಡ್ತೀರಿ ನೋಡೋಣ ಯಾವ ಗಾಡಿ ತಗೊಂತಾ ಇದ್ದೀನಿ ಅಂತ. ಅಲ್ಲಿಗೆ ಹೋಗೋ ಒಳಗಡೆ ಆಲ್ರೆಡಿ ಹಾಂ ಗೊತ್ತಾಗಿರುತ್ತೆ.
ಗೊರಗುಂಟೆ ಪಾಳ್ಯ ಅಂದ್ರೆ ಗೊತ್ತಾಗಿರುತ್ತೆ ಮೋಸ್ಟ್ಲಿ.
ಲಾಸ್ಟ್ ಟೈಮ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಇಷ್ಟೇ ಕ್ಲೂ ಕೊಡೋದು. ಅಲ್ಲಿ ಹೋದ್ಮೇಲೆ ಇನ್ನೊಂದು ಟೂ ತ್ರೀ ಮಿನಿಟ್ಸಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಬಟ್ ಅಲ್ಲಿಗೆ ಹೋಗ್ತಾ ಇದೀವಿ. ಜಸ್ಟ್ ಈ ಗಾಡಿ ಡೆಲಿವರಿಗೆಲ್ಲ ಡೌನ್ ಪೇಮೆಂಟು ಬುಕ್ಕಿಂಗ್ ಅಮೌಂಟ್ ಕೊಟ್ಬಿಟ್ಟು ಗಾಡಿ ಬರ್ತಾ ಇರೋದು. ಯಾಕಂದರೆ ಇವತ್ತು ತರ್ಟಿ ಫಸ್ಟ್ ಮಾರ್ಚು, ನಾಳೆಯಿಂದ ಫೈನಾನ್ಷಿಯಲ್ ಇಯರ್ ಎಂಡ್ ಇವತ್ತು ಆಗುತ್ತೆ, ನಾಳೆಯಿಂದ ಹೊಸ ಫೈನಾನ್ಷಿಯಲ್ ಇಯರು. ಸೊ ಪ್ರೈಸಸ್ ಎಲ್ಲ ಜಾಸ್ತಿ ಆಗಿದೆ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ. ಅದಕ್ಕೋಸ್ಕರ ಇವತ್ತು ಬುಕ್ ಮಾಡ್ಕೊಂಡು ಪ್ರೈಸ್ ಲಾಕ್ ಮಾಡ್ಕೊಂಡ್ಬಿಟ್ರೆ ನಾಳೆ ಏನು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ, ನಮ್ಗೆ ಏನಕ್ಕೂ ಒಂದಕ್ಕಾಗುತ್ತಲ್ಲ. ಡೀಸೆಲ್ ಎರಡು ಟ್ಯಾಂಕ್ ಆಗ ಮೂರು ಟ್ಯಾಂಕ್ ಆಗ್ತದಪ್ಪ. ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದೀವಿ. ಅಯ್ಯಪ್ಪ ಜೋಶ್ ಜೋಶ ಮಾತಾಡ್ಬಿಡ್ತಾ ಇದ್ದೀನಿ ಖುಷಿ ಕಲಿ. ಬಟ್ ಆದರೂ ಮನೆಗಳಲ್ಲಿ ಯಾವ್ದು ರಿಸ್ಟ್ರಿಕ್ಟ್ ಇರಲಿಲ್ಲ, ಅವ್ರ ಮನೇಲಿ ಒಪ್ಕೊಂಡ್ರು. ಯಾಕಂದ್ರೆ ನಾವು ಮಾಡ್ತಾಯಿದ್ವಿ ಗುರು ಬಿಸ್ನೆಸ್, ಯಾವ ಮೋಸ ಕೆಲಸ ಮಾಡ್ತಾ ಇಲ್ಲ, ಕಷ್ಟ ಬಿದ್ದು ದುಡಿತಾ ಇದ್ವಿ. ಅವ್ರ ಮನೇಲಿ ಗೊತ್ತು, ಯಾಕಂದ್ರೆ ನಾವು ಅವ್ರ ಮನೇಲಿ ಒಂದು ಪಾರ್ಟ್ ಆಫ್ ಫ್ಯಾಮಿಲಿ, ಅವರು ನಮಗೆ ಫ್ಯಾಮಿಲಿ ಇದ್ದಂಗೆ ಎಲ್ಲ ಎಲ್ಲ ಕಡೆಯಿಂದನೂ. ಸೊ ಅದಕ್ಕೋಸ್ಕರ ಯಾವುದು ಮನೇಲಿ ಪ್ರಾಬ್ಲಮ್ ಆಗಿಲ್ಲ, ಈಸಿಯಾಗಿ ಎಲ್ಲ ಆಯಿತು. ಮನೇಲಿ ಪರ್ಮಿಷನ್ ಆಯಿತು, ನಮ್ಮ ಫ್ಯಾಮಿಲಿಯಲ್ಲಿ ಪರ್ಮಿಷನ್ಗೆಲ್ಲ ಆದವು. ಸೊ ಈಗ ಹೋಗಿ ಗಾಡಿ ಯಾವುದೊಂದು ತೋರಿಸ್ತೀನಿ ಬರ್ರಿ. ಮತ್ತು ಈ ಗಾಡಿಗೆ ಏನೇನು ಮಾಡ್ತೀವಿ ಏನು ಎತ್ತ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀವಿ. ಬನ್ನಿ ಡೈರೆಕ್ಟಾಗಿ ಶೋರೂಮ್ ಹತ್ರ ಸಿಗೋಣ. ಸದ್ಯಕ್ಕೆ ಅಶೋಕ್ ಲೇಲ್ಯಾಂಡ್ ಶೋರೂಮ್ ಒಳಗಡೆ ಇದ್ದೀವಿ. ನಾನು ಅಮೌಂಟ್ ಪೇಮೆಂಟ್ ಮಾಡೋಕೆ ಹೋಗೋಣ. ನಾವಿಲ್ಲಿ ಗಾಡಿಗೆ ಚೆಕ್ಔಟ್ ಮಾಡ್ತಾ ಇದೀವಿ. ನೋಡ್ರಿ, ಹೊಸದು ಸಾತಿ ಅಂತ ಯಾವುದೋ ಬಂದದೆ, ಮಸ್ತಾಗದೆ. ಎಲ್ಲ ಹೋಗ್ಲಿಲ್ಲ ಹಾಕಿ ನಿಂತವ್ರೆ. ಎಷ್ಟು ಪ್ರೈಸು? ಆರೂವರೆ ಲಕ್ಷ. ಸೊ ಬನ್ನಿ ಒಂದು ಪೇಮೆಂಟ್ ಮಾಡೋಕೆ ಹೋಗೋಣ, ಚೆಕ್ ಮಾಡೋಣ ಏನಾಗುತ್ತೆ ಏನು ಅಂತ. ಇದು ದೋಸ್ತು L S X L L X eight feet nine feet ಗಾಡಿ ಇದು. ಪರವಾಗಿಲ್ಲ, ಚೆನ್ನಾಗಿದೆ. ಆಯ್ತಾ ಮರೆ ಪೇಮೆಂಟು ಕೊಟ್ಬಿಟ್ಟ ಕ್ಯಾಶು?
ಐವತ್ತು ಸಾವಿರ ರೂಪಾಯಿಗಳು ಮಾತ್ರ. ಯಾ,
ಐವತ್ತು ಸಾವಿರ ಕೊಟ್ಬಿಟ್ಟ.
ಹ್ಞೂ ಬರ್ತದೆ. ಸದ್ಯಕ್ಕೆ ನಮ್ಮ ಆದರ್ಶ ಸಿಕ್ಕ ಎಲ್ರಿಗೂ ನಮ್ಮ ಸಬ್ಸ್ಕ್ರೈಬರ್ಸ್ಗೆ
ಹಾಯ್, ಬನ್ನಿ, ಕೂತ್ಕೊಳ್ಳಿ.
ಇರಲಿ. ಇದು ಮುಗಿಸ್ಕೊಂಡು ಏನು ಕೆಲಸ ಇದೆಯಾ?
ಆಯಿತು, ಅಷ್ಟೇ.
ಹೋಗಿ ಕೆಲ್ಸಕ್ಕೆ ಹಂಗೆ ಮುಗಿಸ್ಕೊಂಡು ಊಟಕ್ಕೆ ಮಾಡಿಲ್ಲ.
ಇದು ಫಿಫ್ಟಿ ತೌಸಂಡ್ ಇದಾಗಿದೆ, ಓಕೆನಾ?
ಹಾಂ, ಫಿಫ್ಟಿ ತೌಸಂಡ್ ಆಗಿದೆ. ಓಕೆ. ಹಾಂ, ಮತ್ತೆ ನೆಕ್ಸ್ಟ್ ಪ್ರೋಸೆಸ್ ಸರ್ ಈಗ
ನೆಕ್ಸ್ಟ್ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಮಾಡಿ ಅಗ್ರಿಮೆಂಟು ಬುಧವಾರ ಅಗ್ರಿಮೆಂಟ್ ಆಗಿದ ತಕ್ಷಣ ನಾನು ಫೋನ್ ಮಾಡ್ತೀನಿ, ಸರ್ ಅಗ್ರಿಮೆಂಟ್ ಆಗಿದೆ,
ಅಗ್ರಿಮೆಂಟ್ ಆದಮೇಲೆ?
ಹ್ಞೂ
ಲೋನ್ ಅಮೌಂಟು ಇಷ್ಟು ನಿಮ್ಗೆ ಗೊತ್ತು, ಕನ್ಫರ್ಮೇಷನ್ ಮಾಡಿದ ತಕ್ಷಣ
ಹ್ಞೂ ಅದೊಂದು ಸ್ವಲ್ಪ ಮೈನಸ್ ಹೇಳ್ದೆ, ಅದು ಮಾಡ್ಬಿಟ್ಟು ನಂಗೆ ಫೈನಲ್ ಅಮೌಂಟ್ ಹೇಳಿ ಅದು. ಹಾಂ
ಏನಿಲ್ಲ, ನಾನು ನಿಮ್ಗೆ ಕೊಟ್ಟಿರೋದು ನೈನ್ ಟ್ವೆಂಟಿ ಕೊಟ್ಟಿದ್ದೀನಲ್ವ,
ಹ್ಞೂ
ಹ್ಞೂ
ನೈನ್ ಸಿಕ್ಸ್ಟಿ ಇಲ್ಲ nine fifteen ಮಾಡಿಬಿಡ್ತೀನಿ, ಆ ಥರ ಮಾಡಿಬಿಡ್ತೀನಿ ಅಷ್ಟೇ.
ಹ್ಞೂ ಅದೇ four fifteen. Okay, one five fifteen ಮಾಡಿಸ್ಬಿಡಿ. ಹಾಂ, ಬೆಸ್ಟು.
ಅವಾಗ ನಿಮಗೆ ಕ್ಲಾರಿಟಿ ಬಂದ್ಬಿಡುತ್ತೆ. ಓಕೆನಾ? ನಿಮ್ಮದು ಯಾವ ಊರು ಸ್ವಂತ?
ಸ್ವಂತ ಪಾವಗಡ.
ಪಾವಗಡ.
ಹ್ಞೂ
ಎಲ್ಲಿ ಪಾವಗಡದಲ್ಲಿ?
ಹೋಗೋಣ
Y N Hosakote.
ಏನು sir?
Hosakote,
Y N Hosakote.
ಏನು
Y N Hosakote. ಹಾಂ ಸರಿ ಸರ್, ಸಿಗೋಣ. ಫೋನ್ ಹಾಕ್ತೀನಿ ನಿಮ್ಗೆ ಮುಗಿಸ್ಕೊಂಡು.
ಸರಿ, ಆಯಿತು ಸರ್. ಇವತ್ತು ಇನ್ವಾಯ್ಸ್ ಮಾಡಿಸ್ಬಿಡ್ತೀವಿ ಎಲ್ಲದು ವೆಹಿಕಲ್ಲು ಎಲ್ಲ ಇದು ಮಾಡಿ ಕಂಪ್ಲೀಟ್ ಮಾಡಿಸ್ಬಿಡ್ತೀವಿ.
ಹಾಂ, ಇನ್ವಾಯ್ಸ್ ಮಾಡಿಸಿ ನಮ್ಮದು ಅದು.
ಇವಾಗ ಡೌನ್ ಪೇಮೆಂಟ್ ಒಂದು ಹೇಳಿದೆಯಲ್ಲ, ಮಿಕ್ಕಿದ್ದು ಯಾವಾಗ ಪೇ ಮಾಡಬೇಕಿನ್ನ?
ಲೋನ್ ಅಪ್ರೂವ್ ಆಗಿದ ತಕ್ಷಣ ನಾನು ಹೇಳ್ತೀನಿ.
ಹ್ಞೂ
ಬುಧವಾರ ಬಂದ್ಬಿಟ್ಟು ಅಪ್ರೂವ್ ಅಗ್ರಿಮೆಂಟ್ ಎಲ್ಲ ಮಾಡ್ಕೋತಾರೆ.
ಹ್ಞೂ
ಶುಕ್ರವಾರ ಎಲ್ಲ ಲೋನ್ ಅಪ್ರೂವಲ್ ಆಗುತ್ತೆ.
ಹ್ಞೂ
ಶುಕ್ರವಾರ ಒಪ್ಪ ಅಗ್ರಿಮೆಂಟ್ ಆಗಿದ ತಕ್ಷಣ ಸರ್ ಅಪ್ರೂವಲ್ ಆಗಿದೆ, ಪೇಮೆಂಟ್ ಮಾಡಿ.
ಹ್ಞೂ
ಪೇಮೆಂಟ್ ನೀವು ಕಂಪ್ನಿ ಅಕೌಂಟ್ಗೆ ಥ್ರೂ ಮಾಡಿ, ಇಲ್ಲ ಕ್ಯಾಶ್ ಆದರೂ ಮಾಡಿ, ನಾನು ನಿಮ್ಗೆ ಇದು ಮಾಡ್ತೀನಿ, ಮಾಡಿ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಹಾಂ, ಅಕೌಂಟ್ ಟ್ರಾನ್ಸ್ಫರ್ ಮಾಡಿಬಿಡ್ತೀನಿ ಹೇಳಿ ನೆಕ್ಸ್ಟ್. ಹ್ಞೂ ಓಕೆ
ಹ್ಞೂ ಸರಿ ಸರ್, ಬರ್ತೀನಿ.
ಸರಿ, thank you.
okay sir, ಬರ್ತೀನಿ.
ನಾನು ಅಲ್ಲೇ ಸಿಗ್ತಿದ್ದೆ, ಬಟ್ ಇಲ್ಲಿ ಇದ್ದಿದ್ದರಿಂದ ನನಗೆ ಹಾಂ
ಇರಲಿ ಬಿಡಿ, ಹಿಂಗೆ ನಾವು ಹಿಂಗೆ ಬ್ಯಾಟ್ರಿನ್ ಬರಲ್ಲ. ನಾನು ಬಂದು ಇವತ್ತೇನು ಗಾಡಿ ಲಾಸ್ಟ್ ದಿನ ಅದು ಅಲ್ಲೇ ಚಿಕ್ಕಜಲ್ ಅಟ್ಯಾಚ್ ಮಾಡಿದ್ನಲ್ಲ, ಇವತ್ತು ಲಾಸ್ಟ್ ದಿನ. ನಾಳೆಯಿಂದ ಬೇರೆ ಆ ಕಡೆ ಹಾಕ್ತಾ ಇದ್ದೀನಿ.
ಹಾಂ
ಅದಕ್ಕೆ ನೋಡಿ, ನಮ್ಮ ಬಡ ದೋಸ್ತ್ ಎಲ್ಲಿದೆ ಗೊತ್ತಾ ಮಚ್ಚ? ನಾರ್ಮಲ್ ದೋಸ್ತುಗಳೆಲ್ಲ ಇಲ್ಲಿದ್ದಾವೆ.
ಹ್ಞೂ
ನಮ್ಮ ಬಡ ದೋಸ್ತ್ ನೋಡಿ ಅಲ್ಲದೆ ಅಲ್ಲೇ ಟ ಮುಂದೆ ಟಾಪಾಗ.
ಓ
ನಮ್ದೆಲ್ಲ ಫ್ಲ್ಯಾಗ್ಶಿಪ್ ತಗೊಂಡೋದು ನಾವು, ಗೊತ್ತಲ್ಲ ಏನಂತೀಯ?
ಯಾ,
ಬಟ್ ನೋಡು, ಇದು ನಿಂಗೆ ತೋರಿಸಿ ನಿಮ್ಮ ಫೆಸಿಲಿಟೀಸ್ ಅದು ಹೆಂಗದೆ ಅಂತ. ಎಲ್ರಿಗೂ ಗೊತ್ತಿರುತ್ತೆ, ಬಟ್ ನಿನಗೆ ಗೊತ್ತಿಲ್ಲ ಮೇನು.
ನನಗೆ ಗೊತ್ತಿಲ್ಲಲ್ಲ.
ಹಾಂ ನೋಡು, ಇದದಲ್ಲ, ಇದು ಫುಲ್ ಮಲ್ಕೊಂಬಿಡ್ತದೆ ನೋಡ್ಕ.
ಹ್ಞೂ ಹ್ಞೂ
ನೋಡಿ, ಫುಲ್ ಫ್ಲ್ಯಾಟಾ ಹಿಂಗೆ ಮಲ್ಕೊಂತದೆ.
ಅಮ್ಮ. ಹ್ಞೂ ಹಾಂ ಹಾಂ
ಸೊ ಅದು ಹಿಂಗೆ ಮಲ್ಕೊಂತದೆ ಫುಲ್. ಒಬ್ರು ನೀಟಾಗಿ ಮಲ್ಕೊಂಬ ಡ್ರೈವರು ಈಸಿಯಾಗಿ.
ಹಾಂ ಹಾಂ
ಸೊ ಅವ್ನು ಮಲ್ಗಕ್ಕೆ ಈಸಿ ಆಗುತ್ತೆ. ನಮ್ಮ ಇಂಟ್ರ ಗ್ಯಾಪ್ ಇದೆ, ಬ ಇದು ಕೊಡ್ತಾನೆ ಏನೋ ಒಂದು ಚಿಕ್ಕದಾಗಿ ಬೆಡ್ ಕುತ್ಕೊಳೋದಕ್ಕೆ.
ಇವಾಗ ನಿಂಗೆ ಇಂಟ್ರಾದಲ್ಲಿ ಇಷ್ಟು ಗ್ಯಾಪ್ ಇದೆ ಇಲ್ಲಿ. ಹಾಂ ಹಾಂ
ಅದೇನಾಗುತ್ತೆ, ಈ ಸೊಂಟ ಮೇಲಿರ್ತದೆ, ತಲೆ ಕೆಳಗಡೆ ತಿಕ್ಕ ಕೆಳಗಡೆ ಇರ್ತದೆ.
ಹಾಂ ಹಾಂ
ಹೆಂಗಿರ್ತದೆ ಹೇಳ ಅವ್ನು ಮಲ್ಗಕ. ಇವಾಗ ಎತ್ತದನ್ನು
ಹಾಂ ಲಾಕ್.
ಅಷ್ಟೇ ಸಾಕು, ಹಿಂಗೂ ಇರ್ತದೆ. ಲಾಕ್ ಆದದ್ ಬಿಟ್ಟು ಮಲ್ಕೊಂತದ. ಸೊ ಈ ಥರ ಫೆಸಿಲಿಟಿ ಇರ್ತದೆ.
ಹ್ಞೂ ಹ್ಞೂ ಹಾಂ, ಮಧ್ಯದಲ್ಲಿ ಗ್ಯಾಪ್ ಇದೆ ಇದು.
ಇದಲ್ಲ ಅದಿಲ್ಲ, ಇದು ನಾರ್ಮಲ್ ಸ್ಪ್ಲಿಟ್ ನೋಡು. ಹಾಂ, ನಮ್ಮ ಬಡ ದೋಸ್ತ ಅದೇ ಅಡ್ವಾಂಟೇಜ್. ಹಿಂಗಿದ್ರೆ ಹೆಂಗೆ ಮಲ್ಕಂತ ಡ್ರೈವರ್ ಸೆಂಟ್ರಾಗ?
ಹಾಂ, ಕಷ್ಟ.
ಮೇನ್ ನಮ್ಮ ಡ್ರೈವರ್ ಕಂಫರ್ಟ್ ಇರ್ಬೇಕು, ಯಾಕಂದ್ರೆ ನಾವು ಡೈಲಿ ಒಂದಿನ ಪ್ರಾಬ್ಲಮ್ ಇರೋದು ಗಾಡಿ ಓಡಿಸ್ಬೇಕಲ್ಲ, ಅದು main.
ಹ್ಞೂ
I four blue colour.
Blue colour.
ಹಾಂ, ಕನ್ಫರ್ಮ್ ಮಾಡ್ಕೊತ ಇದ್ದೀರಾ? ಹಾಂ, I four blue colour chassis. ತಿರುಗಿ ಮಿಸ್ಟೇಕ್ ಆಗಿ ತಿರ್ಗಾ ಲಾಸ್ಟ್ ಟೈಮ್ ಎಲ್ಲ ಪ್ರಾಬ್ಲಮ್ ಅದು ಆದರ್ಶ ತಿರ್ಗಾ ಗಲಾಟೆ ಅವ್ರು ಅದಕ್ಕೆ ಕನ್ಫರ್ಮ್ ಮಾಡ್ಕೊಂತವ್ರೆ.
ಹ್ಞೂ
ನಮ್ಮ ಗಾಡಿ ಹಿಂಗೆ ಡೆಲಿವರಿ ಇಸ್ಕೊಬೇಕು ಮಚ್ಚ.
ದೋಸ್ತ್ ಪ್ಲಸ್ ನಿನ್ ನಮ್ದು ಯಾವುದು?
ನಮ್ಮದು ಬಡ ದೋಸ್ತು ಎಲ್ ಎಕ್ಸು I ಫೋರ್ ಅಂತ ಬರ್ತದೆ.
ಬಡ ದೋಸ್ತು. ಹ್ಞೂ ಹ್ಞೂ ಹ್ಞೂ
ಇದು ದೋಸ್ತು ಪ್ಲಸ್ಸು ಎಲ್ ಎಕ್ಸು, ಅದರಲ್ಲಿ L X X L L X.
ಹ್ಞೂ X L L X.
ಇನ್ನು next L X X X X X X X dot com X X ಟೆಂಟಾಕ್ಷನ್ ಅಂತ ಯಾವ್ದು ಬರ್ತಲ್ಲ, ಸೆವೆನ್ ಎಸ್ ಹಾಕ್ಬಿಡೋದು.
ಎಷ್ಟು ಮಾಡಲು ಹುಡುಗರು. ಹ್ಞೂ
ಮೇನ್ ಮಿರರ್ ಕಷ್ಟ ಮಚ್ಚ, ಕಟ್ಟಾಗ್ಬಿಡ್ತವೆ.
ಹ್ಞೂ
ಬಿ ಎಮ್ ಟಿ ಸಿ ಅವರು ಕ ಲಾರಿಗಳವರು ಹೋಗ್ತಾ ಇರ್ತಾರೆ, ಒಂದು ಇಂಚ್ ಗ್ಯಾಪ್ ಅಲ್ಲ, ಹಿಂಗೆ ಟಚ್ ಆದ ಪಟ್ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ನಾರ್ಮಲ್ ಒಂದು ಬಾಕ್ಸ್ ಬರುತ್ತೆ, ಬಾಕ್ಸಲ್ಲಿ ಆ್ಯಡ್ ಬ್ಲೂ ಡೆಫೈಲ್ಗೆ ಇದು ಇಲ್ಲ.
ಡೆಫಾಯಿಲ್ಗೆ. ಹಾಂ ಹ್ಞೂ
ಸೊ ನಮಗೂ ಯೂಸ್ಫುಲ್ಲು ನೋಡಿ. ಇದಕ್ಕೆ ಸಿ ಏಟ್ ಕೊಟ್ಟು ಸೇಮ್ ನನ್ನ ಟೈರೇ ನಂದು ಇದು.
ಹಾಂ
ಒಂದು ವರ್ಷ ವ್ಯಾರಂಟಿ ಇರುತ್ತೆ ಟೈರ್ಗೆ, ಮ್ಯಾನುಫ್ಯಾಕ್ಚರಿಂಗ್ ಫಾಲ್ಟ್.
ಹ್ಞೂ ಹ್ಞೂ
ಅದೇ ಮ್ಯಾನುಫ್ಯಾಕ್ಚರಿಂಗ್ ಬ್ಲಾಸ್ಟ್ ಆಗೋದು ಇಲ್ಲ, ನಾನು ಪಂಚರ್ ಗಿಂಚರ್ಗಳು ಅಂತ ಹೋದರೆ ನಾವೇನು ಮಾಡೋಕ್ಕ, ಅಂದರೆ ಕಂಪ್ನಿಯವ್ರು ಏನು ಮಾಡಲ್ಲ. ಸೊ ಹಿಂಗೆ ಬರ್ತದೆ. ಇದು ಇದು ಬರಲ್ಲ, ಇದು ಬರಲ್ಲ, ಚಾರ್ಸಿ ಬರ್ತದೆ.
ಹಾಂ ಬರೀ ಚಾರ್ಸಿ. ಹ್ಞೂ
ಚಾರ್ಸಿ ಮಾತ್ರ.
ಚಾರ್ಸಿ ಎತ್ಕೊಂಡು ನಾವು ಅಲ್ಲಿ ಕೊಟ್ಟು ಕಂಟೈನರ್ ಕಟ್ಸೋದು.
ಹ್ಞೂ ಹ್ಞೂ
ನೀವು ಚಾರ್ಸಿ ಬಾಡಿ ಬಿಲ್ಡ್ ಆಮೇಲೆ ವೆಹಿಕಲ್ ಫೋಟೋ ಮತ್ತು ಆಮೇಲೆ ವೈ ತೂಕದ್ದು ಟೋಟಲ್ ವೆಯ್ಟ್ ಎಷ್ಟಿದೆ ಅನ್ನೋದು.
ಹ್ಞೂ
ಏನು ಮರ್ಯ ನೋಡಿ, ಈ ಗಾಡಿ ಬರ್ತದೆ ನಮ್ಮ ಸೇಮ್ ಹಿಂಗೆ ಬರೋದು ಅನ್ಕೋ, ಸೇಮ್ ಚಾರ್ಸಿ ಬರ್ತದೆ.
ಹಾಂ ಹಾಂ ಹ್ಞೂ
ಇವೆಲ್ಲ ಸಪ್ರೇಟ್ ಬಿಚ್ಚಿ ಮುಂದೆ ಇದ್ರ ಮೇಲೆ ಇದ್ರ ಮೇಲೆ ಇನ್ನೊಂದು ಈ ಲೆವೆಲ್ ಇದು ಬರ್ತದೆ ರಾಡು, ಅದಾದ್ಮೇಲೆ ಬರ್ತದೆ.
ಫುಲ್ ಕಂಟೈನರ್ ಪೂರ್ತಿ ಇದ್ರ ಮೇಲೆ ಕಟ್ಸೋದು. ಹಾಂ ಹಾಂ
ಬಟ್ ಬ್ಲೂ ಕಲರ್ ಸೇಮ್ ನಮ್ಮದು
ಇದು ಬಡ ದೋಸ್ತೇನಾ?
ಅಲ್ಲ. ಹಾಂ, ಇದು ಬಡ ದೋಸ್ತು I five ಅನ್ಸುತ್ತೆ. ಇಲ್ಲ, ಸೇಮ್ ನಮ್ಮ ಗಾಡಿನೇ I four L S I four.
ಹ್ಞೂ ಹ್ಞೂ ಕಲರ್ ಚೇಂಜ್ ಅಷ್ಟೆ.
ಹಾಂ, ಮತ್ತು main reason main reason I four ಯಾಕೆ ತಗೊಂತ ಇದೆ, I five ಹೊಸ ಮಾಡಲ್ಲ ಅಂತ ಕೇಳ್ತಾರೆ ಜನಕ್ಕೆ.
ಹ್ಞೂ
ಅವ್ರಿಗೆ ಆನ್ಸರ್ ಏನಪ್ಪ ಅಂದರೆ, ನಮ್ಮ ಫೀಲ್ಡಲ್ಲಿ I ಫೋರ್ಗೂ ಸೇಮ್ ಪೇಮೆಂಟೆ, I ಫೈವ್ಗೂ ಸೇಮ್ ಪೇಮೆಂಟೆ.
ಹಾಂ
ಇದು ತೌಸಂಡ್ ಏಯ್ಟ್ ಫಿಫ್ಟಿ ಪಾಸಿಂಗ್ ಬರುತ್ತೆ, ಅದು ತೌಸಂಡ್ ಟೂ ತೌಸಂಡು ಏಯ್ಟೀನು ತೌಸಂಡ್ ಹಂಡ್ರೆಡ್ ಏನೋ ಪಾಸಿಂಗ್ ಬರುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಬಟ್ ಪೇಮೆಂಟ್ ಎಲ್ಲ ಒಂದೇ. ಅದಕ್ಕೆಲ್ಲ ನೀನು ಹತ್ತತ್ರ ಐವತ್ತು ಅರವತ್ತು ಎಪ್ಪತ್ತು ಸಾವಿರ ಏನೋ ಡಿಫ್ರೆನ್ಸ್ ಹೇಳಿದ್ರು.
ಹಾಂ
ಬೇಡ, ಪ್ಲಸ್ ವಿತೌಟ್ ಡೆಫೈಲ್ ಅಲ್ಲ, I four ತೊಗೊಂಡೆ ಜೈ ಅನ್ಸೋದು.
ಹಾಂ
ನಾವು ಏನು ದುಡ್ಡು ಮಿಕ್ಸೋದು ನೋಡಿ, ಬಿಸ್ನೆಸ್ ಮಾಡ್ತಾ ಇರೋದು. ಲೇಟೆಸ್ಟ್ ಮಾಡೋದು ತೊಗೊಂಡು ಸುಮ್ಮನೆ ಖರ್ಚು ಯಾಕಂತ. ಈ ಗಾಡಿ ನೋಡಿ ಡೆಫ್ ಇದೆ ನೋಡಿ, ಡೆಫ್ ಇದ್ದರೆ ಈ ಥರ ಎಕ್ಸ್ಟ್ರಾ ಇರುತ್ತೆ.
ಹ್ಞೂ ಹ್ಞೂ
ನಮ್ಮ ಗಾಡಿ ವಿತೌಟ್ ಡೆಫು. ಸೊ ಇದೆಲ್ಲ ಹೇಳ್ಕೊಡ್ತೀವಿ ನಿಂಗೆ ಹೋಗ್ತಾ ಹೋಗ್ತಾ. ನೋಡಿ, ಜಾಕ್ ಇಲ್ಲಿ ಬರ್ತದೆ, ಬಿಚ್ಚಿ ನಾವು ಒಳಕ್ಕೆ ಹಾಕೊಬೇಕು. ಇದು ಇದೇ ಜಾಕು, ನಾವು ಬಿಚ್ಚಿ ನಾವು ಮುಂದೆ ಒಳಕ್ಕೆ ಹಾಕೊಬೇಕು.
ಹ್ಞೂ ಹ್ಞೂ
ಪ್ಲಸ್ ಆ ಬ್ಲೂ ಕಲರ್ ಗಾಡಿ ನಿಮಗೆ ಕಲರ್ ಯಾವ ಥರ ಕಾಣಿಸ್ತದೆ ನೋಡಿಸ್ತೀನಿ ಬರ್ರಿ. ಆ ಕಲರು ನಮ್ಮ intra intra V thirty colour ಸ್ವಲ್ಪ ಚೇಂಜು ನೋಡಿ, ಬಿಸಿಲಾಗಿ ಈ ಥರ ಕಾಣಿಸ್ತದೆ. ಬಟ್ ಧೂಳಾಗ್ಬಿಟ್ಟದೆ, ಬಿಸಿಲಲ್ಲಿ ಈ ಕಲರ್ ಕಾಣಿಸ್ತದೆ.
ಈ ಕಲರೇನಾ?
ನಮ್ದು ನಮ್ದು ಬ್ಲೂ ಬರುತ್ತೆ.
ನಮ್ದು ಇನ್ನೂ ಸ್ವಲ್ಪ ಡಾರ್ಕ್ ಅಣ್ಣ.
ಏ ಮರಿಯಾ ಯಾಕ
Local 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 local
local local
ನೋಡಿ, ಇಲ್ಲಿ ಕೂಗಿದ್ರೆ ಅಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇದೆ ಅದು.
ಹಂಗೆ ಅವೆಲ್ಲ. <laughs> ಬರ್ರಿ, ಬ್ಲೂ ಕಲರು ಅಲ್ಲಿ ತೋರಿಸಿದ್ನಲ್ಲ, ಅದು ಬ್ಲೂ ಕಲರು. ಇಲ್ಲಿ ಯಾವ್ದು ಬ್ಲೂ ಕಲರ್ ಇಲ್ಲ.
ನಮ್ಮ ಬಡದಾಸ್ ಮಚ್ಚ ಸೇಮ್ ಅಷ್ಟೇ.
ಹಾಂ
ಸೊ ಬನ್ನಿ, ಇವಾಗ ಹೊಟ್ಟೆ ಹೊಟ್ಟೆ ಹಚ್ತದೆ ಅಂತ ತಿನ್ಕೊಂಬಿಡೋಣ, ಆಮೇಲೆ ಡಿಸ್ಕಸ್ ಮಾಡಮ್ಮ.
ಹಾಂ
ಸದ್ಯಕ್ಕೆ ಗಾಡಿಗಳು ನೋಡ್ರಲ್ಲ, ಈ ಕಾರೊಳಗೆ ಬಂದ್ಬಿಟ್ಟಿದ್ವಿ. ಫಸ್ಟು ಹೋಗ್ಬಿಟ್ಟು ಹೊಟ್ಟೆ ತುಂಬ ಏನೋ ತಿನ್ನೋಣ. ಹೌದು, ನಮ್ಮವ್ರ ಇಂಟರ್ವ್ಯೂ ತೊಗೊಂಡ್ ಬನ್ನಿ. ಸರ್, ನೀವು ಗಾಡಿ ಬುಕ್ ಮಾಡ್ಕೊಂಡ್ ಬಂದಿದ್ದೀರಿ, ಯಾವ ಥರ ಫೀಲ್ ಆಗ್ತಿದೆ ಸರ್?
ತುಂಬಾ ಖುಷಿ ಆಗ್ತಾ ಇದೆ.
ಹ್ಞೂ
Gowtham Royals ಅಂತ ಒಬ್ಬ ಒಳ್ಳೆ ಕಂಟೆಂಟ್ ಕ್ರಿಯೇಟರ್, ಒಬ್ಬ ಒಳ್ಳೆ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಮೆನ್, ಇವ್ರ ಜೊತೆ ಕೊಲ್ಯಾಬ್ ಮಾಡ್ತಿರೋದಕ್ಕೆ ತುಂಬಾ ಖುಷಿ ಅನಿಸ್ತಾ ಇದೆ.
ಇರಿ ಇರಿ ಒಂದು ನಿಮಿಷ, ಅದು ನಾನೇ ನಾನೇ ಎಸ್ ನಾನೇ ಓಕೆ.
ಹ್ಮ್ ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ನೋ ಏನೋ, ಇಂಥ ಒಳ್ಳೆ ಚಾನ್ಸ್ ಸಿಕ್ಕಿದೆ ನನಗೆ.
ಹ್ಞೂ ಸಾಕು,
ಹ್ಮ್
ಎಲ್ಲೆಲ್ಲೋ ಟಚ್ ಆಗ್ತಾ ಇದೆ. Okay, next.
Next next question.
ಗಾಡಿ ತೊಗೊಂಡಾಗ ನಿಮ್ಗೆ ಯಾರೋ ಫೋರ್ಸ್ ಮಾಡಿಲ್ವಲ್ಲ? ಇಲ್ಲ ಇಲ್ಲ ಅಂತ ಹೇಳಿ.
ಇಲ್ಲ, ಯಾರು ಮಾಡಿಲ್ಲ.
ಹಾಂ ಹೇಳಿ. ಹಾಂ ಓಕೆ, ಸ್ವಇಚ್ಛೆಯಿಂದ.
ನನ್ನ ನನ್ನ ಒಂದು ಸ್ವಇಚ್ಛೆಯಿಂದ ತಗೊಂತಾ ಇದ್ದೀನಿ.
ಹಾಂ,
ಗೌತಮ್ ಹತ್ರ ಮಾತಾಡಿದ್ದಕ್ಕೆ ಅವರು ಅವ್ರ ಕೋಆಪರೇಷನ್ ಎಲ್ಲ ನೀಡಿ ನಮಗ್ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ಹೀಗೆ ಅವ್ರ ಅವ್ರ ಸಹಾಯ
ಇದು ಮಜಾ ಬೇಡ. ಇದು ನ್ಯೂಸ್ ಚಾನೆಲ್ ಹೋಗ್ಬಿಟ್ಟು ರಿವ್ಯೂ ತಗೊಲ್ಲ, ಎಲ್ಲ ಫಿಕ್ಸ್ ಮಾಡ್ಬಿಟ್ಟು ಪೊಲಿಟಿಷಿಯನ್ಸ್ ಎಲ್ಲ ಜನ ಬರ್ರಿ, ಜೊತೆಗೆ ಬಿಸ್ನೆಸ್ ಮಾಡಕ್ ಅನ್ಕೊಂಡಿದೀನಿ, ಅಷ್ಟು ಮಾಡ್ತಾ ಇದೀವಿ ಅಷ್ಟೇ, ತಗ್ಗಿದಿಲ್ಲ.
ಪೊಲಿಟಿಷ್ ಪೊಲಿಟಿಷಿಯನ್ ಹತ್ರ ಅಷ್ಟೇ.
ಈಗ ಬರ್ರಿ ಹೋಗಿ ತಗ್ಸೋಣ, ಹೊಟ್ಟೆ ತುಂಬ ತಿನ್ನ. ಅದಕ್ಕೆ ನನ್ನ ಫ್ರೆಂಡ್ನ ಡ್ರಾಪ್ ಮಾಡಿ ಈಗ ಹೋಗ್ತಾ ಇದೀವಿ ಮನೆ ಕಡೆಕ. ಸದ್ಯಕ್ಕೆ ಇದೆ ಗುಡ್ ನ್ಯೂಸು, ಗಾಡಿ ತಗೊಂತಾ ಇದೀವಿ ಇಬ್ರು. ಬಡ ದೋಸ್ತ್ I ಫೋರೇ, I ಫೈವ್ಗೆ ಹೋಗ್ತಿಲ್ಲ, ಐ ಫೋರ್ಗೆ. ಯಾಕೆ ಅಂತ ಅವಾಗಲೇ ಕ್ಲಾರಿಟಿ ಕೊಟ್ಟಿದ್ದೀನಿ ನಿಮ್ಗೆ. ಸೊ ಇದೆಲ್ಲ ಹಾಕ್ತೀವಿ, ಏನು ಹಾಕ್ತೀವಿ ಅಂತ ಹೇಳ್ತೀವಿ, ಹೇಳ್ತೀನಿ ಇದೆಲ್ಲ ಹಾಕ್ತೀನಿ ಏನು ಎತ್ತ ಅಂತ ಕನ್ಫರ್ಮ್ ಮಾಡ್ತೀನಿ. ಪ್ಲಸ್ ಇದು ಬಡ ದೋಸ್ತು ಓಡ್ಸೋಕೆ ಡ್ರೈವರ್ ಬೇಕಾಗಿರ್ತಾರೆ, ಯಾರನ್ನ ಎಕ್ಸ್ಪೀರಿಯನ್ಸ್ ಇರೋರು. ಲಾಸ್ಟ್ ವಿಡಿಯೋದಲ್ಲಿ ನಾನು ಡ್ರೈವರ್ಸ್ ಬಗ್ಗೆ ಎಲ್ಲ ಕ್ಲಾರಿಟಿ ಕೊಟ್ಟಿದ್ದೀನಿ, ಯಾವ ಥರ ಮಾಡಿ ಹೋಗಿದ್ದಾರೆ ಅಂತ. ಸೊ ಇವೆಲ್ಲ ಇಲ್ಲಿರ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬೇಕು. ಇನ್ ಕೇಸ್ ಇದ್ದರೆ ನಾನು ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆ ನಂಬರ್ಗೆ D L Aadhaar card WhatsApp ಮಾಡಿರಿ. ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಗಾಡಿ ಬಂದ್ಬಿಡುತ್ತೆ. ನೀವು ಈ ವ್ಲಾಗ್ ನೋಡೋಷ್ಟೊತ್ತಿಗೆ ಇನ್ನೊಂದು ಟೂ ಡೇಸ್ ಇರುತ್ತೆ ಗಾಡಿ ಬರೋದಕ್ಕೆ ಪಕ್ಕ. ಅದು ಬರೋಷ್ಟ್ರಾಗ ಡ್ರೈವರ್ ಸೆಟ್ ಆದರೆ ಹೊಸಕೋಟೆಯಲ್ಲಿ ನಮ್ಮ ಎರಡು ಗಾಡಿ ಇದಾವಲ್ಲ, ಅದ್ರ ಜೊತೆ ಇದು ಇರುತ್ತೆ, ಮೂರು ಗಾಡಿನ ಜೊತೆಲಿ ಓಡ್ತಾ ಇರುತ್ತೆ. ಸೊ ಯಾ ಅಷ್ಟೇ ಸದ್ಯಕ್ಕೆ ಈ ವ್ಲಾಗ್ ಇಷ್ಟೇ, ಚಿಕ್ಕದಾಗಿ ಚೊಕ್ಕದಾಗಿ ಎಲ್ಲ ಚೆನ್ನಾಗಿರ್ತದೆ ಅಂದ್ಕೊಂಡಿದ್ದೀನಿ. I hope ನಿಮ್ಗೆ ಇಷ್ಟ ಆಯ್ತು ಅನ್ಸುತ್ತೆ, ಪ್ಲಸ್ ನಮ್ಗೆ ಗುಡ್ ನ್ಯೂಸ್ ಇಷ್ಟ ಆಯ್ತು ಅನ್ಸುತ್ತೆ. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. Until then take care, bye. Jai Shriram, Jai Anjaneya.